ಎಲ್ರಿಗೂ ನಮಸ್ಕಾರ. ನಾವು ಭಗವದ್ಗೀತೆಯ ಪರಿಚಯ ಸರಣಿಯ ಮೂವತ್ತ ಎರಡನೆಯ ಶ್ಲೋಕದ ಪರಿಚಯವನ್ನು ಇವತ್ತು ಮಾಡಿಕೊಳ್ಳೋಣ. ಇಲ್ಲಿ ಅರ್ಜುನ ಕೃಷ್ಣನಿಗೆ ಈ ಮಾತನ್ನು ಹೇಳ್ತಿದ್ದಾನೆ. ಶ್ಲೋಕ ಹೀಗಿದೆ: ಕಿನ್ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ ಯೇಷಾಮರ್ಥೇ ಕಾಂಕ್ಷಿತನ್ನೋ ರಾಜ್ಯಂ ಭೋಗಾ ಸುಖಾನಿ ಚ. ಅರ್ಥ ಹೀಗಿದೆ, ನಾವು ಈ ರಾಜ್ಯ ಭೋಗ ಇವುಗಳನ್ನೆಲ್ಲ ಬಳಸ್ತಿದ್ದೀವಲ್ಲ, ಇವನ್ನೆಲ್ಲ ನಾವು ಯಾರಿಂದ ಬಯಸ್ತಿದ್ದೀವಿ ಅಂದರೆ ಎಲ್ಲರೂ ನಮ್ಮವರೇ, ಎಲ್ಲರೂ ಬಾಂಧವರೇ, ಅವರನ್ನು ಕೊಂದು ನಾವು ಬಯಸ್ತಿದ್ದೀವಲ್ಲ, ಏನಿದಕ್ಕೆ ಅರ್ಥ? ಇಂತಹ ರಾಜ್ಯ ಸಿಕ್ಕಿದ್ರೇನು ಬಿಟ್ರೇನು, ಇಂತಹ ಭೋಗ ಸಿಕ್ಕಿದ್ರೇನು ಬಿಟ್ರೇನು, ಇದನ್ನು ನಾನು ಯಾಕೆ ಇದನ್ನು ನಾನು ಅಪೇಕ್ಷೆ ಪಡೋದಿಲ್ಲ. ಇಂತಹ ಭೋಗ ರಾಜ್ಯ ಯೇಷಾಮರ್ಥ ಇವುಗಳನ್ನು ನಾನು ಅಪೇಕ್ಷಿಸಿ, ಕಾಂಕ್ಷಿತಂ ಇವುಗಳನ್ನು ನಾನು ಅಪೇಕ್ಷಿಸಿ ಏನು ಸಿಕ್ಕತ್ತೆ ಕೃಷ್ಣ ನನಗೆ ಅಂತ ಆತನ ಆ ಗೊಂದಲದ ಪರಿಸ್ಥಿತಿಯಲ್ಲಿ ಆತ ಮತ್ತೆ ಕೃಷ್ಣನನ್ನು ಕೇಳ್ತಾನೆ. ಅಂದರೆ ಇವರನ್ನೆಲ್ಲ ಕೊಂದು ನನಗೆ ರಾಜ್ಯ ಸಿಕ್ಕತ್ತಲ್ಲ, ಅದರಲ್ಲಿ ನನಗೆ ಏನು ಸಿಕ್ಕತ್ತೆ? ಇವರನ್ನೆಲ್ಲ ಕೊಂದು ನನಗೆ ಆ ಭೋಗ ಸುಖ ಆ ಆಡಳಿತ ಅದರಲ್ಲಿ ಏನಿದೆ ನನಗೆ, ಅದು ಯಾವುದು ಬೇಡ ಅನ್ನೋ ರೀತಿ ಆತ ತುಂಬ ವಿಷಾದದಿಂದ, ತುಂಬ ದುಃಖದಿಂದಲೂ, ಮತ್ತು ಎದುರುಗಡೆ ಹೇಗಿದ್ರೂ ಶ್ರೀಕೃಷ್ಣ ಇರೋದಲ್ವ, ಹಾಗಾಗಿ ಆತನ ಹತ್ರ ಇಂತಹ ಪ್ರಶ್ನೆಗಳನ್ನು ಕೇಳಿ ತೀರ್ಮಾನ ಉತ್ ಸರಿಯಾದ ಉತ್ತರವನ್ನು ಆತ ಪಡಿಬಲ್ಲ. ಹಾಗಾಗಿ ಆತನ ಹತ್ರ ಕೇಳ್ತಾನೆ. ನಾವು mahabharat ದಲ್ಲಿ ಒಂದು ವಿಚಾರ ಗಮನಿಸಬಹುದು. ಕೃಷ್ಣ ಅಂದರೆ ನರನಾರಾಯಣ ಕೃಷ್ಣಾರ್ಜುನರು, ಅರ್ಜುನ ಪರಮಭಕ್ತ, ಕೃಷ್ಣ ಅರ್ಜುನನನ್ನು ಪ್ರೀತಿಸಿದಷ್ಟು ಇನ್ನು ಯಾರನ್ನೂ ಪ್ರೀತಿಸೋದು ನಮಗೆ ಗೊತ್ತಾಗೋದಿಲ್ಲ. ನೇರವಾಗಿ ಬಾಯಿ ಬಿಟ್ಟು ಹೇಳ್ತಾನೆ ಕೃಷ್ಣ, ಮಮ ಪ್ರಾಣಾಹ ಪಾಂಡವಾಹ ಅಂತೆಲ್ಲ. ಅಷ್ಟು ಮಾತ್ರ ಅಲ್ಲ, ಕೃಷ್ಣ ಕೃಷ್ಣನಿಗೆ ಅರ್ಜುನ ಪರಮ ಶಿಷ್ಯ, ಅದು ಅರ್ಜುನನಿಗೂ ಗೊತ್ತಿದೆ. ಹಾಗಾಗಿ ಅರ್ಜುನ ನೇರವಾಗಿ ಕೃಷ್ಣನನ್ನು ತನ್ನ ಎಲ್ಲ ಅಥವಾ ಯಾವುದೇ ಪ್ರಶ್ನೆಯನ್ನು ಆತ ಕೇಳಬಲ್ಲ. ಅದಕ್ಕೆ ಆತ, ಹೌದು ಕೃಷ್ಣ, ಈಗ ಯುದ್ಧ ರಂಗಕ್ಕೆ ಬಂದಿದ್ದೇವೆ, ಧೃತರಾಷ್ಟ್ರ ಧೃತರಾಷ್ಟ್ರ ಅಲ್ಲಿದ್ದಾನೆ, ಕ್ಷಮಿಸಿ, ಭೀಷ್ಮ ದ್ರೋಣರ ರಥಗಳ ಎದುರುಗಡೆ ನೀನು ನನ್ನನ್ನು ತಂದು ನಿಲ್ಲಿಸಿದ್ದಿ, ಸುತ್ತಲೂ ಬಂಧುಗಳಿದ್ದಾರೆ, ಇವರನ್ನೆಲ್ಲ ನಾನು ಕೊಲ್ತೀನಿ, ಇವರೆಲ್ಲ ಸಾಯ್ತಾರೆ, ಆ ನಂತರ ಸಿಕ್ಕೋ ಈ ರಾಜ್ಯದಲ್ಲಿ ನನಗೇನು ಸಿಕ್ಕತ್ತೆ, ಇಂತಹ ರಾಜ್ಯ ನನಗೆ ಬೇಡ ಅಂದರೆ ಇದಕ್ಕೆ ಈ ಭಾವನೆಗೆ ನಿನ್ನ ಬಳಿ ಏನಾದರೂ ಪರಿಹಾರ ಇದ್ದರೆ ಅದನ್ನು ನೀನು ನನಗೆ ಕೊಡಬೇಕು, ನೀನು ಹೇಳಬೇಕು ಅನ್ನೋ ಒಂದು ಪ್ರಶ್ನೆಯೂ ಅರ್ಜುನನ ವಾಕ್ಯದಿಂದ ನಮಗೆ ಗೊತ್ತಾಗತ್ತೆ. ಜೊತೆಗೆ ಆ ನರನಾರಾಯಣರ ಕೃಷ್ಣಾರ್ಜುನರ ಆ ಆತ್ಮೀಯತೆ, ಆ ಬಾಂಧವ್ಯ, ಆ ಪ್ರೀತಿ, ಆ ಗುರು ಶಿಷ್ಯ ಸಂಬಂಧವು ಅಷ್ಟೊಂದು ಪವಿತ್ರವಾಗಿರೋದ್ರಿಂದ ಅರ್ಜುನ ಇಂತಹ ಪ್ರಶ್ನೆಗಳನ್ನು ಕೃಷ್ಣನಿಗೆ ಕೇಳಬಲ್ಲ. ಅದಕ್ಕೆ ಮುಂದೆ ಹೇಗಿದ್ರೂ ಈ ಭಗವದ್ಗೀತೆಯಲ್ಲಿ ಗೊತ್ತಾಗತ್ತೆ ಕೃಷ್ಣನ ಉತ್ತರದಿಂದ ಇಂತಹ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಅಂತ, ಅದು ಮುಂದೆ ನೋಡ್ಕೊಳ್ಳೋಣ. ಅದೇ ಇಂದಿನ ಶ್ಲೋಕದಲ್ಲಿ ಮುಖ್ಯವಾಗಿ ಇದೇ ಪ್ರಶ್ನೆ, ಇವರನ್ನೆಲ್ಲ ಕೊಂದು ನನಗೆ ಸಿಕ್ಕೋ ಈ ಭೋಗ, ಈ ರಾಜ್ಯದಿಂದ ಏನು ಪ್ರಯೋಜನ, ನನಗಿದು ಬೇಡ. ಇದಾಗಿತ್ತು ಇಂದಿನ ಈ ಶ್ಲೋಕದ ಮೂವತ್ತೆರಡನೆಯ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.